ಸಾವ್ಕಾರ್ರೆ, ಈಗ ಹೆಂಗೋ ಅತ್ಲಾಗೆ ಮೂರು ಜನ ಇರೋದಕ್ಕೆ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತೀವಿ. ಏನಾನ ಒಬ್ಬೊಬ್ರು ಒಂದೊಂದು ದಿಕ್ಕಾಗಿದ್ದಿದ್ರೆ ಹೆಂಗಿರೋದು, ಆಗ್ತಾನೆ ಇರಲಿಲ್ಲ ಅಲ್ವೇ? ಏನಂದ್ರೆ ಇವಾಗ ಒಂದೀಟು ತೊಂದರೆ ಆಗೋದಂದರೆ ಅವರು ಊಟ ತರ ತಕನ ಕಾಯ್ತಾ ಇರಬೇಕು. ರಾತ್ರಿ ಹೊತ್ನಾಗ ಒಂದಿಟು ಸೊಳ್ಳೆ ಕಾಟ ಬೇರೆ, ನಿದ್ದು ಬರಲ್ಲ ಸರಿಯಾಗಿ. ಹಾಂ, ಒಂದು 2 ದಿವಸ ಆಮೇಲೆ ಎಲ್ಲ ಹೊಂದ್ಕೊಂತೀವಿ ಆ ಗುಡ್ಲಿಗೆ ಅಲ್ವೇ? ಹಾಂ, ನೀನೇನೋ ಹೊಂದ್ಕೊಂತೀಯ ತಕೊಂಡ್ಲ ಹನುಮಂತ, ನಿನಗೆ ಮನೆಗೂ ಹಂಗೆ ಇಲ್ಲೂ ಹಂಗೆ ತಾನೇ? ಹಾಂ, ನನಗೆ ಯಾಕೋ ನಿದ್ದೆನೇ ಬರಲ್ಲಪ್ಪ ಹಾಸಿಗೆ ಮೇಲೆ ಮನಿಕೆಂಡು ರೂಢಿ. ಅಯ್ಯೋ, ಇಲ್ಲಿ ಚಾಪೆ ಹಾಸ್ಕೊಂಡು ರಗ್ಗುನು ಒಂದೆರಡು ಹೆಚ್ಚಾಗಿ ತಂದಿಲ್ಲ, ರಗ್ ತಂಬರ್ರಿ ಅಂತನ ಹೇಳ್ಬೇಕು. ಹಾಂ, ಒತ್ಕೊಂಡ್ರತ್ತ ಸೊಳ್ಳೆ ಕಾಟ ಇರಲ್ಲ. ಆದ್ರೂ ಪೂರ್ತಿ ತಲೆ ಎಲ್ಲ ಗುಬ್ರಾಕೊಂಡು ಮನಿಕೆಂಬಕ್ಕಾಗಲ್ಲ, ನಿದ್ದೆ ಬರಲ್ಲ. ಒಟ್ಟು ಗುಬ್ರಾಕೊಂಡ್ರೆ ಉಸಿರು ಕಟ್ಕೊಂಡಂಗೆ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಒಂದು ತಿಂಗಳು ಹೆಂಗೋ ಊಟನಾದ್ರೂ ಮನೆಯಿಂದ ತತ್ತಾರಲ್ಲ, ಉಂಡ್ಕೊಂಡು ಆರಾಮಾಗಿರ್ಬೋದು ಬಿಡ್ಲ ಹನುಮಂತ. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ ಏನು? ಹಾಂ, ಅವ್ರು ಒಂದು ತಿಂಗಳು ಊರಿಂದ ಹೊರಗೆ ಇಕ್ಕಿರ್ಬೋದು, ನಮಗೇನೇನು ಅದರಿಂದ ಏನು ಏನು ಇದಾಗಂಗಿಲ್ಲ, ಕಷ್ಟ ಏನು ಆಗಂಗಿಲ್ಲ. ಹಾಂ, ಏನಂದರೆ ಊರಾಗ ಇರಂಗೆ ಇದ್ದಂಗೆ ಇರೋಕ್ಕಾಗಲ್ಲ, ಮನೆಯಾಗಿದ್ದಂಗೆ ಮನಿಕೆಂಬಕ್ಕಾಗಲ್ಲ ಅನ್ನೋದೊಂದೇ ಅಷ್ಟೇ ಬೇಜಾರು. ಹೆಂಗೋ ಮನೆಯಿಂದ ಊಟ ತತ್ತಾರೆ, ಎದ್ದಾಗ ತಂದರೆ ಎದ್ದಾಗ ಮಧ್ಯಾಹ್ನಕ್ಕೂ ಅದೇ ಆಗುತ್ತೆ. ಬೈನಾಗ 5 ಗಂಟೆ 6 ಗಂಟೆ ಹಂಗೆ ತಂದಿಕ್ತಾರೆ. ಇನ್ನೇನು ತಿಪ್ಪೆ ಹೋಗ್ಯವನಲ್ಲ, ತಾಂಬತ್ತಾನೆ ಬಿಡ್ರಿ, ಇವಾಗ ಊಟ ಮಾಡೋಣ ಈಗ. ಹೊಟ್ಟೆ ಹಸ್ತೈತಿ ನನಗೂ.
ಹೌದು ಸಾವ್ಕಾರ್ರೆ, ಹೆಂಗೋ ಅತ್ಲಾಗೆ ಮನೆಯಿಂದ ಊಟ ತತ್ತಾರಲ್ಲ, ಇಲ್ಲೇ ನಾನು ಅಡುಗೆ ಮಾಡ್ಕೊಂಡು ಇಲ್ಲೇ ನಾವೇ ಉಂಬಂಗಿದ್ದಿದ್ರೆ ಒಳ್ಳೆ ಪಜೀತಿ ಆಗೋದು. ನಮ್ಗೆ ಯಾರಿಗೂ ಅಡುಗೆ ಮಾಡೋಕ್ಕೂ ಬರಲ್ಲ. ಹಂಗ ಹನುಮಂತ ಒಂದಿಟ್ಟು ಹಂಗು ಹಿಂಗು ಬರುತ್ತೆ. ನಾವು ತರಕಾರಿ ಹಚ್ಕೊಂಡು ಅನ್ನ ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡು ಉಂಬತ್ತಿಗೆ ಸಾಕಾಗತ್ತು. ಅಯ್ಯೋ ಬೇಡಪ್ಪ ಈ ಶಿಕ್ಷೆ ಅಮ್ಮಂಗಾಗೋದು. ಈಗ ನಮಗೆ ಶಿಕ್ಷೆ ಅನುಭವಿಸ್ದಂಗೆ ಆಗ್ತಾ ಇಲ್ಲ ಬಿಡ್ರಿ. ಹಾಂ.
ಯಾಕೋ ಹೊಟ್ಟೆ ಎಲ್ಲ ಚುರು ಚುರು ಅಂತ ಐತೆ. ಈ ತಿಪ್ಪೆ ಎಲ್ಗೋದ್ನೋ ಏನೋ, ಊಟ ತಾಂಬತ್ತೀನಿ ಅಂತ ಹೋದನು, ಪತ್ತೇನೇ ಇಲ್ವಲ್ಲ, ಎಲ್ಗೋದ?
ತಾತ, ತಾತ.
ಕಾವೇರಿ, ಪದ್ದು ಇಬ್ಬರೇ ಬಂದ್ರಾ? ಹಾಂ, ನೀವಿಬ್ಬರೇ ಯಾಕಮ್ಮ ಬರಕ್ಕೆ ಹೋದ್ರಿ?
ಇಲ್ಲ ಅಪ್ಪ, ಅಮ್ಮ ಇನ್ನು ಬುತ್ತಿ ಹೊತ್ಕೊಂಡು ತಾಂಬತ್ತೈತೆ ಹಿಂದೆ. ನಾವಿಬ್ರು ಓಡ್ ಬಂದ್ವಿ, ಜಲ್ ಜಲ್ದ್ ಹೋಗ್ತೀವಿ ಅಂತ. ನೀವ್ ಇಲ್ಲಿ ಕುತ್ಕೊಂಡಿದ್ ನೋಡಿವಾ, ಅದಕ್ಕೆ ಓಡಲೇ ಬಂದ್ವಿ. ಅಲ್ಲಿಂದ ಅಮ್ಮ ಯಾ ನಿಧಾನಕ್ಕೆ ಬತ್ತೈತೆ, ಊಟ ತಕೊಂಡು ಬುತ್ತಿ ಹೊತ್ಕೊಂಡು ಬತ್ತೈತೆ. ಹಾ.
ಹೌದಾ, ನೀವು ಬುತ್ತಿ ಹೊತ್ಕೊಂಬಂದ್ರ? ನಿಮ್ಮ ಅಮ್ಮ ಬುತ್ತಿ ಹೊತ್ಕೊಂಬತ್ತಾ ಇದ್ದಾಳ? ಮತ್ತು ತಿಪ್ಪೆ ಊಟ ತತ್ತೀನಿ ಅಂತ ಹೋದ, ಬರಲೇ ಇಲ್ವಲ್ಲ ನನ್ನ ಮಗ. ಮಂತಕ್ಕೆ ಬಂದಿಲ್ಲ ತಿಪ್ಪೆ? ಹಾಂ.
ಇಲ್ಲ ತಾತ, ಬಂದಿರ್ಲಿಲ್ಲ. ಹಾ, ಅದಕ್ಕೆ ಅಜ್ಜಿ ಹೊತ್ಕೊಂಬಂತು, ನಾನು ಪದ್ದು ಅತ್ತೆನು ಜೊತೆಗೆ ಬಂದ್ವಿ. ಹಾ ತಾತ, ತಾತ, ನೀವು ಇಲ್ಲೇ ಇರೋದು? ಇಲ್ಲೇ ಇರ್ತೀರ ದಿನಾನು? ಇಪ್ಪಟ್ ಮನೆಗೆ ಬರಲ್ವೇ?
ಇಲ್ಲಮ್ಮ, ಬರಲ್ಲ ಇನ್ಮೇಲೆ, ಇನ್ನೊಂದು ತಿಂಗಳು ಬರಲ್ಲ. ಆಮೇಲೆ ಮಂತಕ್ಕೆ ಬರ್ತೀವಿ. ಹಾಂ, ನಿಮ್ಮ ಅಜ್ಜಿ ಬಂದ್ಲ? ನಿಧಾನಕ್ಕೆ ಬರ್ಬೇಕು ತಾನೆ, ಎಲ್ಲನ ಬಿದ್ದು ಗಾಯ ಗೀಯ ಮಾಡ್ಕೊಂಡಿರಾ? ಹಾಂ.
ಇಲ್ಲ ತಾತ, ನಾವೆಲ್ಲೂ ಬೀಳಲಿಲ್ಲ. ನಾನು ಪದ್ದು ಅತ್ತೆನು ಜಲ್ ಜಲ್ ಬಂದ್ವಿ. ಅಜ್ಜಿ ಬುತ್ತಿ ಹೊತ್ಕೊಂಡಿತ್ತಲ್ಲ, ಅದಕ್ಕೇನೆ ನಿಧಾನಕ್ಕೆ ಬರ್ತಿತ್ತು. ಹಾ, ನೀವಿನ್ನ ಉಂಡಿಲ್ಲ ತಾತ?
ನೀವೆಲ್ಲ ಬುತ್ತಿ ತಂದಿಲ್ಲ, ನಾನು ಎಲ್ಲಮ್ಮ ಊಟ ಮಾಡೋಣ? ನೀವು ಮಾತ್ರ ಊಟ ಮಾಡಿ ಬಂದಿದ್ದೀರಾ, ನಮಗೆ ತರೋದು ಬೇಡವಾ? ಜಲ್ದ್ ಬರ್ಬೇಕು ತಾನೆ ನೀವು, ಬುತ್ತಿ ಹೊತ್ಕೊಂಡು ನೀವೇನೆ ನಿಮ್ಮ ಅಜ್ಜಿನ ಬಿಟ್ಟು? ಹಾಂ.
ಓ, ಹೋಗ್ ತಾತ, ನಮಗೆ ಕೈಲಿ ಆಗಲ್ಲ ಅದನ್ನ ಹೊತ್ಕೊ ಬರಕ್ಕೆ, ಎಷ್ಟು ಭಾರ ಐತೆ, ಸ್ಯಾನೆ ಐತೆ. ಅದ್ರಾಗೆಲ್ಲ ಅನ್ನ ಮುದ್ದೆ ಸಾರು ಎಲ್ಲಾನ. ಹಾ, ನಮ್ ಕೈಲಿ ಹೊತ್ಕೊ ಬರಕ್ಕಾಗಲ್ಲ, ಅದಕ್ಕೆ ನಾವು ನಡ್ಕೊಂಬಂದ್ವಿ. ಅಜ್ಜಿ ಹೊತ್ಕೊ ಬರ್ತಾ ಐತೆ ಅಲ್ಲಿ. ಓನಪ್ಪ, ಅಮ್ಮ ಯಾವ ಹೊತ್ಕೊ ಬರ್ತಾ ಐತೆ, ಇರು, ಊಟ ಮಾಡಿರಂತೆ.
ಇದ್ಯಾಕಮ್ಮವ್ರೆ, ನೀವೇ ಓದ್ಕೊಂಬಂದ್ರಿ? ತಿಪ್ಪೆ ಬರ್ಲಿಲ್ವೇನು? ಊಟ ತಗೊಂಬತ್ತೀನಿ ಅಂತ ಬಂದ?
ಇಲ್ಲ ಕಣ್ ಶಂಕರಣ್ಣಯ್ಯ, ಆ ತಿಪ್ಪೆ ಬರ್ಲಿಲ್ಲಪ್ಪ. ಅದಕ್ಕೆ ತಿರ್ಗಾ ತಡವಾಗುತ್ತೆ, ನೀವೆಲ್ಲ ಒಟ್ಟಾಸ್ಕೊಂಡಿರ್ತೀರಾ ಅಂತನ ನಾನೇ ಒತ್ಕೊಂಬಂದೆ. ಎಲ್ಲನ ಬರ್ತಾ ಇದ್ದಾನೇನೋ, ಎದುರಿಗೆ ನಾನು ಸಿಗ್ತಾನೆ ಕೊಡೋಣ ಅಂತನ, ಎಲ್ಲೂ ಸಿಗ್ಲಿಲ್ಲ. ಅದು ಎತ್ತಾಳಾಗೋದ್ನೋ ಏನೋ, ಏನ್ ಮಂತಕ್ಕೆ ಹೋಗಿ ಮನಿ ಕಂಡವನೋ ಏನೋ, ತಿಪ್ಪೆ ಗೊತ್ತಿಲ್ಲ. ಹಾ, ಎಲ್ಲಿ ನೀವಿರೋದು? ಗುಡ್ಲೆ ಎಲ್ಲೈತಿ? ನಾವು ಅಲ್ಲಿ ಯಾರನ್ನ ಕೇಳಕ್ಕೆ ಬಂದ್ವಿ, ಅಲ್ಲೆಲ್ಲ ಕುರಿಯರ್ನ ಕೇಳಿದ್ವಿ, ಹೇಳಿರು ಇಲ್ಲ ಇದಾರೆ ಹೋಗ್ರಿ ಅಂತನ. ಅಲ್ಲಿಂದಾನೆ ನಿಮ್ಮ ಮುಖ ಇಲ್ಲಿ ಕುಕ್ಕೊಂಡಿದ್ ಕಾಣಿಸ್ತು, ಅದಕ್ಕೆ ಇವೆರಡು ಓಡ್ ಬಂದ್ವು. ನಾನು ಬುತ್ತಿ ಹೊತ್ಕೊಂಡಿದ್ನಲ್ಲ, ಅದಕ್ಕೆ ನಿಧಾನಕ್ಕೆ ಬಂದೆ. ಹಾ, ಎಲ್ಲಿ ಗುಡ್ಲಿರೋದು? ನಡೀರಿ ಉಂಬಿರಂತೆ.
ಬಾರೆ ಕಾಳಿ, ಅಲ್ಲೈತೆ ಗುಡ್ಲು, ಬಾ. ಹೇ ಹನುಮಂತ, ಎದ್ ನಡಿಯೋ ಉಂಬಕ್ಕೆ, ಹೊಟ್ಟಸ್ತಿಲ್ವೇನ ನಿನ್ಗೇನ? ಇಲ್ಲೇ ಕುಕ್ಕೊಂಡಿರ್ತೀಯನ? ಅಗೋ ಅಲ್ಲೈತಲ್ಲ ಪದ್ದು ಗುಡ್ಲು, ಅಲ್ಲೇ ನಾವು ಮನಿಕೆ ಮದು.
ಈ ಗುಡ್ಲಾಗೆ ಅಪ್ಪ ನೀವಿರೋದು? ಮನಿಕೆ ಮದು ಇಲ್ಲೇನೆ?
ಹ್ಞೂ ಪದ್ದು, ಇಲ್ಲೇನೆ ಮನಿಕೆ ಮದು. ತಾಂಬಾರೆ ಕಾಳಿ.
ಶಂಕರಣ್ಣ, ಹನುಮಂತ, ಕುತ್ಕೊಳ್ರಿ. ಅಯ್ಯೋ, ನಿಮ್ಮೂರ್ ಜನನು ಇಲ್ಲಿ ಇರಂಗ ಆಯ್ತಲ್ಲ. ಹಾ, ಆಲಸ್ ಮಕ್ಕು ನಿಂದಾನ.
ಏನು ಮಾಡೋದು ಅಮ್ಮೋರೆ, ಈ ಹನುಮಂತ ಹೆಂಡ್ತಿಯ ನಾಗಮ್ಮ ಐತಲ್ಲ, ಬಂದು ಎಲ್ಲ ಕೆಡಿಸ್ಬಿಡ್ತು. ಇಲ್ದಿದ್ರೆ ಯಾಯಮ್ಮ ಇಲ್ಲಿರೋಳು, ನಾವು ಊರಾಗಿರ್ತಿದ್ವಿ. ಏನು ಮಾಡೋದು ಬಿಡಿ, ನಮ್ಮ ಮನೆ ಬರನೇ ಸರಿ ಇಲ್ಲ.
ಅದು ಸರಿನೇ ತಗ, ಹಣೆ ಬರ ನೆಟ್ಟಿಗಿದ್ರೆ ಎಲ್ಲ ಒಳ್ಳೇದಾಗುತ್ತೆ. ಹಾ, ಹಣೆ ಬರ ಸರಿ ಇಲ್ಲ ಅಂದ್ರೆ ಹಗ್ಗನೋ ಹಾವಾಗುತ್ತಂತೆ. ಹೆಂಗೋ ಇನ್ನೊಂದು ತಿಂಗಳು ಅತ್ಲಾಗೆ ತಿಪ್ಪೆ ಬರ್ಲಿಲ್ಲ ನೋಡ ನನ್ನ ಮಗ. ಹಾ, ಊಟ ತಗೊಂಡ್ ಬರಕ್ಕೆ ನಾನೇ ಹೊತ್ಕೊಂಡ್ ಬರ್ಬೇಕಾಯ್ತು ಅಲ್ಲಿಂದಾನ. ಹಾ, ನನ್ಗಂತೂ ಸುಸ್ತಾತು, ನಾ ದಿನ ತರಕ್ಕಾಗಲ್ಲಪ್ಪ, ಯಾರು ನನ್ನ ಕಳಿಸ್ಬೇಕು ನೀವು? ಹಾ.
ತಿಪ್ಪೆ ಬರ್ಲಿ ಇರು, ಸರಿಯಾಗಿ ಮಾಡ್ತೀನಿ. ಊಟ ತತ್ತೀನಿ ಅಂತ ಹೋದಾನು, ಎತ್ತಾಳಾಗೋದ ಅವನು. ಹಾಂ ಪದು, ಕಾವೇರಿ, ಕುಕ್ಕ ಬರ್ರಿ, ನೀವು ಉಣ್ ಬರ್ರಿ. ಉಂಡು ಬಂದ್ರ ಮನೆಯಾಗಿಲ್ವಾ?
ಅವ್ರ ರೂಮ್ದಲ್ಲೇ ಬರ್ತಾರ ಅವರು. ಹಾ, ಎಲ್ಲ ಉಂಡು, ಎಲ್ಲಾರು ಉಂಡು ಕೊನೆಗೆ ನಿನಗೆ ತಂದಿರೋದು. ಹಾ, ಊಟ ಮಾಡ್ಲಿ ಅಂತಾನೆ.
ಸರಿ ಸರಿ, ನಮ್ಗಂತೂ ಹೊಟ್ಟಸ್ತೈತೆ, ಏಟತ್ತಿಗೆ ತತ್ತಾರೋ ಬುತ್ತಿನ ಅಂತ ನಾವು ಯೋಚನೆ ಮಾಡ್ತಾ ಕುಕ್ಕೊಂಡಿದ್ವಿ. ಕೊಡ್ರಿ, ಈಗ ಕೊಡ್ರಿ, ಜಲ್ ಜಲ್ ಕಳಿ ಉಂಬ್ಲಿ. ಹಾಂ, ನನಗೂ ಹೊಟ್ಟಸ್ತೈತಿ.
ತಾಳ್ ಶಂಕರಣ್ಣ, ಉಣ್ಣು. ಹ್ಞೂ, ಉಣ್ರಿ. ಅನ್ನನೂ ಐತೆ, ಇಕ್ತೀನಿ ಮುದ್ದೆ, ಉಣ್ರಿ ಹಂಗೆ. ಹಾ, ನೀರು ತಂದಿಕೆ ಏನಿದಿರೇನಿಲ್ಲಿ ಕುಡಿಯಕ್ಕೆ? ಬಿಂದಿಗೆಗೆ ಬಿಂದಿಗೆ ಒಂದು ಚೊಂಬನು.
ಹ್ಞೂ ಕಣೆ ಕಳಿ, ಒಳಗೈದಾವೆ ಗುಡ್ಲೊಳಗೆ, ಕುಡಿಯೋಕೆ ಇದ್ದಾವೆ. ಹಾಂ ಬಿಡು, ಏನು ನೀರಿಂದ ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಇಲ್ಲಿ ಯಾರಾದರೂ ಮೋಟ್ರ್ ಎತ್ತಿದ್ರೆ, ಇಲ್ಲ ನಮ್ಮ ಹೊಲ್ದಾಗಾದ್ರೂ ಎತ್ತಿರ್ತೀವಲ್ಲ ದಿನಾನ, ಇಟ್ಕೊಂಬತ್ತೀವಿ ದಿನಾನ. ನೀರಿಂದ ಏನು ಸಮಸ್ಯೆ ಇಲ್ಲ, ಅದೇ ಊಟನೇ ದಿನ ತರಬೇಕಲ್ಲ ಯಾರಾದರೂ ಒಬ್ರು. ಅಲ್ಲ ಅಮ್ಮೋರೆ, ಗುಲಾಬಿ ಇದ್ಲಲ್ಲ ನಿಮ್ಮ ಮನೆಗೆ, ಅವಳ ಕೈಲೇ ಹೊರ್ತು ಕಳಿಸ್ಬೇಕು ತಾನೆ, ನೀವ್ಯಾಕೆ ಹೊತ್ಕೊ ಬರಕ್ಕೆ ಹೋದ್ರಿ?
ಏ, ಎಲ್ಲ ಇದ್ದೀರಾ, ಏನು ಎತ್ತ ಹೆಂಗ ಇದ್ದೀರಾ ಅಂತ ನೋಡ್ಕೊಂಡು ಹಂಗೆ ಊಟ ಕೊಟ್ಟು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ನಾನೇನೆ. ಇಲ್ದಿದ್ರೆ ನಾನು ಅವಳನ್ನೇ ಕಳಿಸ್ತಾ ಇದ್ದೆ. ಎಲ್ಲ ಇದ್ದೀರಾ ಅಂತ ನಾನು ನೋಡಿಲ್ವಲ್ಲ, ಅದಕ್ಕೇನೆ ಹೆಂಗ ಇದ್ರ ಏನು ಎತ್ತ ಅಂತ ವಿಚಾರಿಸ್ಬೇಕಲ್ಲ. ಹಾ.
ನಂಗೂ ತಿಪ್ಪೆನ ಕಳಿಸಿದ್ದೆ, ಹೋಗ್ಲಾ ತಾಂಬ ಅಂತಾನ. ತಿಪ್ಪೆ ಬರ್ಲಿಲ್ವಾ ಮನೆಗೆ?
ಬರ್ಲಿಲ್ಲಪ್ಪ ಅವನು, ಬರ್ಲಿಲ್ಲ. ಅದಕ್ಕೇನೆ ನಾನೇ ತಾಂಬಂದೆ ಅತ್ತ. ನಿಮ್ಮನ್ನು ಮಾತಾಡಿಸ್ದಂಗೂ ಆಗುತ್ತೆ, ವಿಚಾರಿಸ್ದಂಗೂ ಆಗುತ್ತೆ, ಇಲ್ಲ ಇದ್ರೆ ಏನು ಅಂತಂತಾನ ನೋಡ್ದಂಗೂ ಆಗುತ್ತೆ ಅಂತಾನ ನಾನೇ ಬಂದೆ ಈ ಹುಡುಗನ್ ಕರ್ಕೊಂಡು. ನನ್ಗೆ ಹಂಗ ಒಬ್ಳಿಗೆ ಬರಕ್ಕೆ ಭಯವಾದಂಗಾತ, ಬಿಡತ್ಲಾಗಿ ಪದ್ದನ್ ಕರ್ಕೊಂಡು ಹೋಗೋಣ ಅಂತ ಹೇಳಿ ಪದ್ದನ್ ಕರ್ದೆ. ಅವಳು ಬಂದ್ಲು ಕಾವೇರಿನು, ನಾನು ಬತ್ತೀನಿ ಕಣಜ್ಜಿ ಅಂತಾನೆ. ಇನ್ನೇನ್ ಮಾಡೋದು, ಬರ್ರಮ್ ಹೋಗೋಣ ಅಂತಾನ ಕರ್ಕೊಂಡ್ ಬಂದೆ ಸೀದಾನ. ಹಾ, ರಾತ್ರಿ ಮನಿಕೆ ಮಕ್ಕಿ ರೊಗ್ಗು ಸ್ಯಾಪಿ ಎಲ್ಲ ಇದಾವೆ.
ಹ್ಞೂ, ಇಲ್ಲೇ ಇದಾವಮ್ಮ ಒಂದೆರಡು ಇಸ್ಲು ಸ್ಯಾಪೆ, ಆಮೇಲೆ ಅರ್ದಿರಾವು ಕಂಬಳಿ ಪಂಬ್ಳಿ ಇದಾವೆ. ಓದ್ಕೊಂಡು ಮನೆ ಕೆಮ್ತೀವಿ ಅವನ್ನೇನು, ಇನ್ನೇನು ಮಾಡೋದು? ಸೊಳ್ಳೆ ಕಾಟಕ್ಕೆ ನಿದ್ದು ಬರಲ್ಲ, ಹಂಗು ಹಿಂಗು ಒಳ್ಳಾಡ್ಕೊಂಡು ಮನೆ ಕೆಮ್ತೀವಿ ಕಣೆ. ಏನು ಮಾಡೋಣ ಹೇಳು ಕಾಳಿ. ಹಾಂ.
ಯಪ್ಪ ಯಪ್ಪ, ಇಲ್ಲೆಲ್ಲೂ ಬಿಕ್ಕೆಣ್ಣಿನ ಗಿಡ ಇಲ್ಲೇನಪ್ಪ ಈ ಗುಡ್ಲಿಂದ ಎಲ್ಲಾನ? ಹಾ, ನೇಳೆಣ್ಣಿನ ಗಿಡ, ಬಿಕ್ಕೆಣ್ಣಿನ ಗಿಡ, ಬಾರೆಣ್ಣಿನ ಗಿಡ.
ಐದವಮ್ಮ ಅಲ್ಲಿ, ಐದವಲ್ಲಿ. ಹಾಂ, ಬದೆಲ್ಲ ಆದಮೇಲೆ ಕಿತ್ಕೊಡ್ತೀನಿ, ತಾಂಡು ಹೋಗಿರಂತೆ. ಹಾಂ, ಕಾವೇರಿ ಪಾಪ ಚೆನ್ನಾಗೈತೇನೇನಮ್ಮ? ಅಯ್ಯೋ, ಬರ್ಬೇಕಾರೆ ಅವ್ನು ನಾನು ನೋಡ್ಕೊಂಬರ್ಲಿಲ್ಲ, ನೋಡಬೇಕು ಅನ್ನಿಸ್ತೈತೆ ಕಣೆ ಕಳಿ ಮೊಮ್ಮಗನ್ನ. ಹಾಂ.
ಹ್ಞೂ, ಚೆನ್ನಾಗೈದಾನೆ ತಾತ. ಹಾ, ನಗ್ತಾನೆ ಇವಾಗ ನೋಡಿ, ನನ್ ನೋಡಿ. ಹಾ.
ಹೌದೇನು? ಹಾಂ, ಸರಿ ಸರಿ, ಚೆನ್ನಾಗಿ ನೋಡ್ಕೆ ಹಂಗ. ನಿಮ್ಮ ಅಮ್ಮಗೆ ಹೇಳು, ತಾತ ಕೇಳ್ತವ ಅಂತಾನ. ನಿಮ್ಮ ಅಪ್ಪಯ್ಯ ಎಲ್ಲಿ ಹೋದ ಮತ್ತಾಗಿದ್ನ ಇಲ್ವೋ?
ಇರ್ಲಿಲ್ಲ ಅವನು, ಎಂಟಿ ಮಾತಕ್ಕೆ ಹೋಗಿರ್ಬೇಕೇನ. ಹಾ, ಬಂದಿದ್ನ ಇಲ್ವಾ ಇಲ್ಲಿಗೆ ನಿಮ್ಮನ್ನ ಮಾತಾಡ್ಸ್ಕೊಂಡು ಹೋಗಕ್ಕೆ ರಾಜ?
ಇಲ್ಲ, ಬಂದಿಲ್ಲ. ಹಾಂ, ಬಂದಿಲ್ಲಮ್ಮ ಅವನು, ಬರ್ಬೇಕಾಯ್ತಲ್ಲ.
ಲೋ, ಅಲ್ದ ಕೆಲಸ ಮಾಡ್ತಿರ್ಬೇಕೇನೋ, ಕೂಲಿ ಆಳುಗಳು ಬೇರೆ ಬರ್ತಾರೆ ಅಂತ ಹೇಳ್ತಿದ್ರಲ್ಲಿ ಸಾವ್ಕಾರ್ರೆ. ಹಾಂ, ಅಡಿಕೆ ಗಿಡಕ್ಕೆ ಬುಡ ಕೊಚ್ಚಕ್ ಬೇರೆ, ಅದಕ್ಕೆ ರಾಜ ಅಲ್ಲಿರ್ಬೇಕೇನೋ ನಿಮ್ಮ ತೋಟತ್ತಾಗಿ. ಹಾಂ, ಬಿಡ್ರಿ, ಬಿಡು ಮಾಡ್ಕೊಂಡು ಯಾವಾಗ ನಾನು ಬತ್ತಾನೆ. ಹಾಂ.
ಏನು ಸಾರೆ ಕಾಳಿ ಇದು ಹಿಂಗೈತೆ ಒಳ್ಳೆ ಕೆಂಪುಗೆ?
ಅದು ಬಸ್ಸಾರು. ಹಾ, ನೀಟು ಖಾರದ ಪುಡಿ ಹಾಕವಳೆ, ಅದಕ್ಕೆ ಕೆಂಪಗಾಗೈತಿ. ಹಾ, ಅದು ಕೆಂಪನ್ ಖಾರದ ಪುಡಿ, ಖಾರ ಇಲ್ಲ ಅಂತಾನ ಖಾರದ ಪುಡಿ ಹಾಕಿರೋದಕ್ಕೆ ನೀಟ್ ಕೆಂಪು ಕೆಂಪಗೈತಿ. ಹ್ಞೂ, ಊಟ ಮಾಡ್ರಿ. ಏನಿಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ? ಒಂದು ತಿಂಗಳ ತನಕ ಎಂಥದ್ದು ಉಂಡು ಕತೆ ಹಾಕ್ಬೇಕು ನೀವು. ಹಾ, ಉಂಡ್ರಿ ಜಲ್ ಜಲ್ದಿ. ನಡಿಯ ಕಾವೇರಿ, ನಾವು ಅಲ್ಲೆಲ್ಲಾದ್ರೂ ಬಿಕ್ಕೇಣಿನ ಗಿಡ, ನೇರಳೆಣ್ಣಿನ ಗಿಡ ಇದಾವೇನೋ ನೋಡೋಣ ಬಾ. ಗುಡ್ಲಿಂದ ಇದಾವಂತ ಹೇಳ್ತಿತ್ತು, ಹೋಗಿ ನೋಡ್ಕೆ ಬರೋಣ ಬಾ. ಅಪ್ಪ ಯಾರು ಹಂಗೆ ಉಮ್ತಾ ಇರ್ತಾರೆ, ಅವ್ರು ತುಂಬಾ ಆಗುವಷ್ಟೊತ್ತಿಗೆ ನಾವು ನೋಡ್ಕೊ ಬರೋಣ ಬಾ. ಆಮೇಲೆ ನೋಡಿರಿ ಅಪ್ಪ ಯಾಕೆ ಕಿತ್ಕೊಂಡ್ ಕೊಡುತ್ತೆ. ಕೆಳಗೆ ಇದ್ರೆ ನಾವೇ ಕಿತ್ಕೊ ಬರೋಣ, ಮ್ಯಾಲಿದ್ರೆ ಅಪ್ಪ ಕಿತ್ಕೊಂಡ್ ಕೊಡುತ್ತೆ. ಹ್ಞೂ ಸರಿ ಪದ್ಧತಿ, ಬಾ ಹೋಗೋಣ.
ಆಗ ಹುಡುಗರು ಎತ್ಲಾಗ ಹೋಗ್ತವೆ ಅಮ್ಮೋರೆ.
ಏ, ಎತ್ಲಾಗ ಹೋಗ್ಬೇಡ್ರಿ, ಇಲ್ಲೇ ಇರ್ರಿ. ಎಲ್ಗಾನ ಹೋದ್ರೆ ಬಿಟ್ಟು ಅದೇ ಹೋಗ್ತೀನಿ ನಾನು ಅಷ್ಟೇನೆ. ಹುಡುಗರು ಇಲ್ಲೇ ಎಲ್ಲ ಹೋಗ್ತವೆ, ಗುಡ್ಲಿಂದ ಹೋಗ್ತವೆ, ಒಂದ ಪಂದ ಮಾಡಕ್ ಹೋಗ್ತವೆ. ನೀವು ಊಟ ಮಾಡ್ರಿ.
ಚೆನ್ನಾಗಿತ್ತು ಅಮ್ಮೋರೆ, ಹೊಟ್ಟೆ ತುಂಬ ಉಂಡ್ಬಿಟ್ವಿ. ಈಗ ಒಂದಿಟ್ಟು ಸಮಾಧಾನ ಆತು, ಇಟ್ಟತ್ತು ಹೊಟ್ಟೆ ಬಿಟ್ಟಿತ್ತು. ಹ್ಞೂ.
ಹ್ಞೂ ಸರಿ, ಇನ್ಮೇಲೆ ದಿನಾನ ತಿಪ್ಪೆ ಕೈಲಿ ಕಳಿಸ್ತೀನಿ. ಎಲ್ಗೋದ್ನ ಏನೋ, ನಮ್ಮ ಮನೆಯಿಂದನೇ ಕಳಿಸ್ತೀನಿ ಹೇಳು ಉಂಬಾಕ್ ನಿಮ್ಮ ಮೂವಾರ್ಗುನು. ಹಾಂ.
ಹ್ಞೂ ಕಣೆ ಕಾಳಿ, ನಮ್ಮ ಮನೆಯಿಂದನೇ ಕಳಿಸು. ಇವ್ರ ಮನೆಗೆ ಯಾಕೆ ಓಟುನು ಅಲ್ಲೋಟ್ ಇಲ್ಲೋಟ್ ಮಾಡೋದು ಎಲ್ಲಾನ. ಹಾಂ.
ಸರಿ ಬಿಡು, ನಮ್ಗೇನು ಕಮ್ಮಿ ಮಾಡ್ಯಾನ ದೇವರು. ಹಾಂ, ಪಾಪ ಅವರು ನೀನು ಹೇಳ್ದಂಗೆ ಕೇಳಕ್ಕೆ ಹೋಗಿ ಸಿಗಾಕೊಂಡವ್ರು ಸದ್ಯಕ್ಕೆ. ಹಾಂ, ನಾವೇ ಊಟ ಕಳಿಸ್ತೀನಿ, ಊಟ ಮಾಡ್ಕೊಂಡು ಇರ್ರಿ ಚೆನ್ನಾಗಿ. ಹಾಂ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.